Section eight to section one one ಸೆವೆನ್ಗೆ amendment ತಂದ ಮೇಲೆ ಕೇವಲ ನಾವು A P M C market ಯಾರ್ಡಿನ ನಿಯಂತ್ರಣೆಯನ್ನು ಹೊಂದಿದ್ವಿ. ಇನ್ಮೇಲೆ ಈ ಬಿಲ್ ಬಂದ ಮೇಲೆ ನಮ್ಮ ಈ ಪ್ಲ್ಯಾಟ್ಫಾರ್ಮ್ನಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರು ಕೂಡ ಈ bill A P M C ಕಾನೂನಿನ ಅಡಿ ಅಡಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ.
ಮಂತ್ರಿಗಳು ಹೇಳಿಬಿಡಿ.
ಈಗ ಉದಾಹರಣೆಗೆ ಇ ಕಾಮರ್ಸ್ ವೇದಿಕೆಯಲ್ಲಿ ಡಿಮಾರ್ಟ್ದವ್ರು ಬಂದಿದ್ದಾರೆ, ಬಿಗ್ ಬಾಸ್ಕೆಟ್ದವ್ರು ಬಂದಿದ್ದಾರೆ, ಮತ್ತು ಅಮೆಜಾನ್ದವರು, ಉಡಾನ್ದವರು, ಇವರೆಲ್ಲ ನಮ್ಮ ಕಾನೂನಿನ ವ್ಯಾಪ್ತಿಯನ್ನು ತಪ್ಪಿಸ್ಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಸೆಸ್ಗಲ್ಲಿ ಕೂಡ ಈಗ ಒಂದು ಸರ್ತಿ ಸಿಂಗಲ್ ಪಾಯಿಂಟ್ ಸೆಸ್ ಸೇರಿದ್ರೆ ಅವ್ರು ವ್ಯವಹಾರ ಮಾಡಿದ್ರೆ ಏನು ತಪ್ಪಿಲ್ಲ. ಸೆಸ್ ತಪ್ಪಿಸಿ ವ್ಯವಹಾರ ಮಾಡಿದಾಗ ಅವ್ರ ಮೇಲೆ ನಮ್ಮ ನಿಯಂತ್ರಣ ಇರ್ಬೇಕಂತೇಳಿ ಈ ಕಾನೂನನ್ನು ನಾವು ಜಾರಿಗೆ ತರ್ತಾ ಇದ್ದೀವಿ. ಅದರಲ್ಲಿ ಒಂದು ಸೆಕ್ಷನ್ ತರ್ಟೀನ್ ಎ ಅಂತೇಳಿ ಇ ಕಾಮರ್ಸ್ ಪ್ಲಾಟ್ಫಾರ್ಮನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದಾಗ ಟ್ರೇಡರ್ ಅನ್ನೋ ಒಂದೇ ಶಬ್ದ ಇತ್ತು. ಟ್ರೇಡರ್ ಜೊತೆಗೆ ವೇರ್ ಹೌಸ್ ಸರ್ವಿಸರ್ಸ್ ಅಂತೇಳಿ, ವೇರ್ ಹೌಸ್ ಸರ್ವಿಸ್ ಪ್ರೊವೈಡರ್ ಅಂತೇಳಿ ಸೇರಿಸ್ತಾ ಇದ್ದೀವಿ. ಆ wear house service provider duty ಕೂಡ ಇದರಲ್ಲಿ ನಾವು ಕ್ಲಾರಿಫೈ ಮಾಡಿದ್ದೀವಿ ಏನೇನು ಇರಬೇಕು ಅಂತೇಳಿ. ಇಷ್ಟೆಲ್ಲದ್ರ ಜೊತೆಗೆ ಅವ್ರ ನಿಯಂತ್ರಣ ಮಾಡಿ ಮಾಡ್ತಕ್ಕಂಥ ಅಧಿಕಾರ ಕೂಡ ನಾವು ಡೈರೆಕ್ಟರ್ ಕೊಟ್ಟಿದ್ದೀವಿ. ಡೈರೆಕ್ಟರ್ನ ಏನಾದರೂ ಡೈರೆಕ್ಟರ್ ತಪ್ಪು ಮಾಡಿದರೆ ಅವ್ರಿಗೆ ಅಪಿಲೇಟ್ ಅಥಾರಿಟಿಗೆ ಅಪೀಲ್ಗೆ ಹೋಗ್ತಕ್ಕಂಥ ಅವಕಾಶ ಕೂಡ ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಅದಕ್ಕೆ ಈ ಕಾನೂನು ಪಾಸ್ ಆದರೆ ಈ ಎಲ್ಲ ಬಿಗ್ ಬಾಸ್ಕೆಟು, ಈ ಅಮೆಝಾನು, ಉಡಾನು ಇಂಥವ್ರು ಏನು ಈಗಾಗಲೇ ಒಂದು ಉದಾಹರಣೆ ಕೂಡ ಇದೆ. ಉಡಾನ್ನವರು ಸೆಸ್ ತಪ್ಪಿಸಿ ವ್ಯವಹಾರ ಮಾಡಿ ಈಗಾಗಲೇ ಇಪ್ಪತ್ತೈದು ಲಕ್ಷ ರೂಪಾಯಿ ದಂಡ ಕೂಡ ತುಂಬಿದ್ದಾರೆ ನಿನ್ನೆ ಮೊನ್ನೆ. ಅಂಥವ್ರನ್ನೆಲ್ಲ ಈ ಕಾನೂನು ವ್ಯಾಪ್ತಿಗೆ ತರ್ತಕ್ಕಂಥ ಬಿಲ್ ಇದೆ. ಇದಕ್ಕೆ ಅನುಮತಿಯನ್ನು ಕೊಡಬೇಕಂತ ಹೇಳಿ ನಾನು ಎಲ್ಲ ಸದಸ್ಯರಲ್ಲಿ ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷ.
ಓಕೆ, ಆಯ್ತು. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. ಎರಡರಿಂದ ಐದರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಅಧ್ಯಕ್ಷರೇ, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ತಮ್ಮಲ್ಲಿ ಕೋರುತ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ತನೇ ಸಾಲಿನ ಕರ್ನಾಟಕ ಕೃಷಿ ಉತ್ಪನ್ನ ಮಾರುಕಟ್ಟೆ ವ್ಯವಹಾರ ನಿಯಂತ್ರಣ ಮತ್ತು ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಗಮನ ಸೆಳೆಯುವ ಸೂಚನೆ. ಸಿ.